Hi, hello friends, welcome back to my channel. Friends ನೋಡ್ರಿ, ಇವತ್ತು ಈವ್ನಿಂಗಿಂದ ನಾ ವ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂದ್ರೆ ನನ್ನ pragnecy ಬಗ್ಗೆ ಇವತ್ತು ನಾನು ವ್ಲಾಗ್ ಮಾಡಿ ಹೇಳಾಕತ್ತೀನಿ. ಹೌದು, ಈಗ ನಂದು 6 ಮಂತ್ಸ್ pragnecy complete ಆಗಕ್ಕೆ ಬಂದೈತಿ. ಸೊ ಮತ್ತು ಹಾಗಾಗಿ ನಂದು ಆಲ್ರೆಡಿ ಒಬ್ಬಾಕಿ ಮಗಳದಾಳು. ಆಕಿಗೀಗ 5 ಇಯರ್ಸ್ ಮುಗೀತು, 6 ಇಯರ್ಸ್ ರನ್ನಿಂಗ್ ಐತಿ. ಅಕ್ಕಿ ಹುಟ್ಟಿದಾದ್ಮ್ಯಾಗ ನನಗೆ ಪ್ರೆಗ್ನೆನ್ಸಿಯಲ್ಲಿ pragnent ಆಗಕ್ಕೆ ಏನೇನು ಪ್ರಾಬ್ಲಮ್ ಅದು, ಆಮೇಲೆ ನನ್ಗೆ 6 ಇಯರ್ಸ್ ಆಗೋ ತನಕನೂ ಯಾಕೆ pragnecy ಕನ್ಸ್ಯೂವ್ ಆಗಲಿಲ್ಲ ಮತ್ತು ಏನೇನು ಪ್ರಾಬ್ಲಮ್ ಇದ್ದು ಅಂಥೇಳಿ ಈ ವ್ಲಾಗ್ ಒಳಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ನೋಡಿರಿ. ಫಸ್ಟಿಗೆ ಬಂದ ನಂದು ಪೀರಿಯಡ್ ನೋಡಿರಿ. ಪೀರಿಯಡ್ ಅಂತೂ ನಂದು ರೆಗ್ಯುಲರ್ ಇರಲಿಲ್ಲ, ಇರ್ರೆಗ್ಯುಲರ್ ಪೀರಿಯಡ್ ಇತ್ತು ನಂದು. ನಂದು ಇರ್ರೆಗ್ಯುಲರ್ ಪೀರಿಯಡ್ ಇರೋದ್ರಿಂದ ಭಾಳ ಅಂದ್ರೆ ಭಾಳ ಪ್ರಾಬ್ಲಮ್ ಆಯಿತು ಫ್ರೆಂಡ್ಸ್. ಯಾಕಪ್ಪ ಅಂದ್ರೆ ನಂದು ಎಲ್ಲರಿಗೆ ಡೆಲಿವರಿ ಆಗಿ 1 ಇಯರ್ಗೆ ಆಮೇಲೆ 9 ಮಂತ್ಸ್ಗೆಲ್ಲ ಪೀರಿಯಡ್ ಬಂದ್ರೆ, ನಂದು ಡೆಲಿವರಿ ಆಗಿ ಕರೆಕ್ಟ್ 1 ಮಂತಿಗಂತನ ಪೀರಿಯಡ್ ಬಂತು. ಅದಾದ್ಮ್ಯಾಗ ಒಂದು ವರ್ಷ ಕಂಟಿನ್ಯೂಯಸ್ ಆಗಿ ನಂದು ರೆಗ್ಯುಲರ್ ಪೀರಿಯಡ್ ಇತ್ತು. ಆಮೇಲೆ ಮುಂದೆ ಬರ್ತಾ ಬರ್ತಾ ಏನಾಯ್ತಂದ್ರೆ, ಆಕಿಗೆ ಒಂದು ವರ್ಷ ಆದಿಂದ ನೆಕ್ಸ್ಟ್ ನನಗೇನು ಪ್ರಾಬ್ಲಮ್ ಸ್ಟಾರ್ಟ್ ಆಯ್ತಂದ್ರೆ, ಫಸ್ಟ್ ಪೀರಿಯಡ್ ಏನು ಬರ್ತಿತ್ತು ನೋಡ್ರಿ, ಪೀರಿಯಡ್ ಬಂದ ತಕ್ಷಣ ಒಂದು ತಿಂಗಳ ಮಟ್ಟ ಅಂದ್ರೆ ಒಂದು 18 ದಿನ, ಒಂದು 15 ದಿನ ನನಗೆ ಕಂಟಿನ್ಯೂಯಸ್ ಆಗಿ ಸ್ವಲ್ಪ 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 ಸ್ವಲ್ಪನ ಪೀರಿಯಡ ಕಂಟಿನ್ಯೂಯಸ್ ಆಗಿ ಬ್ಲೀಡಿಂಗ್ ಆಗ್ತಾನೆ ಇತ್ತು. ಅದ್ರ ಸಲುವಾಗಿ ನಾನು ಒಂದು 2-3 ಇಯರ್ಸ್ ಭಾಳ ಅಂದ್ರೆ ಭಾಳ ಕಡೆ ಎಲ್ಲ ಹಾಸ್ಪಿಟಲ್ಗೆಲ್ಲ ತೋರಿಸ್ಕೊಂಡಿದ್ನಿ, ಬಟ್ ಏನೂ ಯೂಸ್ ಇಲ್ಲ. ಕನ್ಸ್ಯೂವ್ ಕೂಡ ನಾನು ತೋರಿಸ್ಕೊಂಡು, ಬಟ್ ಅಲ್ಲಂತೂ ಕಂಟಿನ್ಯೂಯಸ್ ಆಗಿ ಅವರು ನನಗೆ ಟ್ಯಾಬ್ಲೆಟ್ಸ್ ಕೊಡೋದು, ಆಮೇಲೆ ಸ್ಕ್ಯಾನ್ ಮಾಡೋದು, ಬರೀ ಇದನ್ನು ಮಾಡಿದರು. ನನಗೂ ಸಾಕಾಯಿತು. ಆಮೇಲೆ 1 ಇಯರ್ ಗ್ಯಾಪ್ ಕೊಟ್ಟೀನಿ, ಯಾಕಂದ್ರೆ ಟ್ಯಾಬ್ಲೆಟ್ ತೊಗೊಂಡು ತೊಗೊಂಡು ವೇಟ್ ಅಂತೂ ಫುಲ್ ಜಾಸ್ತಿ ಆಗಿ ಹೋಯಿತು. ನಾನು ಫಸ್ಟು ಆಕಿ ಟೈಮ್ಗಂದ್ರೆ ನಾನು 43-45 kg ಅಷ್ಟೇ ಇದ್ನಿ. ಆಫ್ಟರ್ ಡೆಲಿವರಿ ನಂದು 75 kg ಆಗಿತ್ತು ವೇಟ. ಆಮೇಲೆ ಅವ್ರ ವೇಟ್ ಬಗ್ಗೆನೂ ಏನೂ ಹೇಳಿಲ್ಲ. ಎಲ್ಲ ಟೆಸ್ಟು ಮಾಡಿದರು, PCOS, PCOD ಎಲ್ಲ ಟೆಸ್ಟು ಮಾಡಿದರು, ಎಲ್ಲ ಥರ ಸ್ಕ್ಯಾನಿಂಗ್ ಮಾಡಿ ನೋಡಿದರು, ಬಟ್ ಏನೂ ಯೂಸ್, ನೋ ಯೂಸ್, ಏನೂ ಯೂಸ್ ಆಗಲಿಲ್ಲ. ಅದಕ್ಕೋಸ್ಕರ ನಾವು ಏನು ಮಾಡ್ತೀವಿ ಅಂದ್ರೆ, ಇನ್ನೇನು ತೋರ್ಸೋದು ಬೇಡ, ಎಷ್ಟು ಅಂತಾರೆ ಹೇಳಿ ತೋರಿಸೋದು, ಸುಮ್ಮನೆ ದುಡ್ಡು ವೇಸ್ಟ್ ಅಂಥೇಳಿ ನೆಕ್ಸ್ಟ್ ಒಂದು ಇಯರ್ ನಾನು ಗ್ಯಾಪ್ ಕೊಟ್ನಿ, ಎಲ್ಲಿ ತೋರ್ಸೋಕೆ ಹೋಗಲಿಲ್ಲ, ಕಡಿಮೆ ಆಗ್ತದೆ ಅಂಥೇಳಿ. ಅದು ಕಡಿಮೆ ಆಗಲೇ ಇಲ್ಲ. ಆಮೇಲೆ ಮತ್ತೆ ಇನ್ನೊಂದು ಸಲ ನನಗೆ ಕಂಟಿನ್ಯೂಯಸ್ ಆಗಿ ಅಂದ್ರೆ ಒಂದು 25 ಡೇಸ್ ನನಗೆ ಮತ್ತೆ ಬ್ಲೀಡಿಂಗ್ ಹಂಗೆ ಸ್ಟಾರ್ಟ್ ಆಯಿತು. ಅದಕ್ಕೆ ಯಾಕೆ ಈ ಥರ ಆಗಾಗ್ತೈತೆ ಅಂಥೇಳಿ ಮತ್ತೆ ಇನ್ನೊಂದು ಕಡೆ ತೋರಿಸ್ಕೊಂಡೆವು. ಬಟ್ ಅಲ್ಲಿ ಏನೂ ಯೂಸ್ ಆಗಿಲ್ಲ ನೋಡಿರಿ, ಅಲ್ಲಿ ಏನೂ ಯೂಸ್ ಆಗಲಿಲ್ಲ. ಅದ್ರ ಸಲುವಾಗಿ ಬ್ಯಾಡ ಬಿಡಪ್ಪ ಅಂಥೇಳಿ ಬಿಟ್ಬಿಟ್ಟಿವು. ಆಮೇಲೆ ಆಕಿ ಕೂಡ 5 ಇಯರ್ಸ್ ಆದ್ಮ್ಯಾಗ, ಈಕಿಗೆ 5 ಇಯರ್ಸ್ ಆದ್ಮ್ಯಾಗ ಈಕಿಯು ಸ್ಕೂಲಿಗೆ ಹೊಂಟ್ಲು.
ಹೋದ್ರೆ ಹೋಗಲಿ ಅಂದ ಬಿಟ್ಬಿಟ್ಟಿವು. ಆಮೇಲೆ ನೆಕ್ಸ್ಟ್ ಏನಾಯ್ತಂದ್ರೆ ಈ 6 ವರ್ಷದಾಗ ನನಗೆ ಭಾಳ ಸಲ ಪೀರಿಯಡ್ ಮಿಸ್ ಆಗಿತ್ತು ನೋಡಿರಿ. ಬಂದಾಗ ಒಂದೊಂದು ಸಲ ಮಿಸ್ ಆಗ್ತಿತ್ತು, ಅಂದ್ರೆ 3 months, 3.5 months ಹೀಗೆಲ್ಲ ಪೀರಿಯಡ್ ಮಿಸ್ ಆಗ್ತಿತ್ತು. ಬಟ್ ನಾ ಕಂಟಿನ್ಯೂಯಸ್ ಆಗಿ ಟೆಸ್ಟ್ ಮಾಡ್ಕೊತನೇ ಇರ್ತಿದ್ನಿ. ಬಟ್ ಯಾವಾಗ ಟೆಸ್ಟ್ ಮಾಡಿಸಿದ್ರು ಈ 5-6 ವರ್ಷ ಒಳಗೆ ನಂದು ಪೀರಿಯಡ್ ಸಾರಿ pragnecy ಕನ್ಸ್ಯೂವ್ ಆಗೇ ಇರಲಿಲ್ಲ, ನೆಗೆಟಿವ ತೋರಿಸ್ತಿತ್ತು. ಆಮೇಲೆ ಹಾಸ್ಪಿಟಲ್ಗೂ ಎಲ್ಲ ತೋರಿಸ್ತಿದ್ನಿ, ನೆಗೆಟಿವ್ ತೋರಿಸ್ತಿತ್ತು. ಆಮೇಲೆ ನೆಕ್ಸ್ಟ್ ಒಂದ್ಸಲ ಪೀರಿಯಡ್ ಹಿಂಗೆ ಮಿಸ್ ಆಯಿತು. ಅಂದ್ರೆ ನಂದು ಲಾಸ್ಟ್ ನವೆಂಬರ್ 12ಕ್ಕೆ ಪೀರಿಯಡ್ ಮಿಸ್ ಆಯಿತು. ಇರಲಿ ಬಿಡು, ನಾ ಪ್ರತಿ ಸಲ ಹಿಂಗೆ ಆಗ್ತೈತಿ, ಯಾಕೆ ಟೆಸ್ಟ್ ಮಾಡೋದು ಅಂಥೇಳಿ ನಾನು ಟೆಸ್ಟ್ ಮಾಡ್ಕೊಳಕ್ಕೆ ಹೋಗಲಿಲ್ಲ. 1 ಮಂತ್ ಆಯಿತು. ಹಂಗೆ ಯಾಕೆ ಹಿಂಗೆ ಆಗ್ತೈತಿ ಅಂಥೇಳಿ 3 ಮಂತ್ಸ್ ಎಲ್ಲ ಕಂಟಿನ್ಯೂಯಸ್ ಆಗಿ ಮುಂದೆ ಹೋಗೈತಿ, ಆಗ ಕನ್ಸ್ಯೂವ್ ಆಗಿಲ್ಲ, ಈಗೇನು ಆಗಿರ್ಲಕ್ಕಿಲ್ಲ ಅಂತ ಅಂದ್ಕೊಂಡು ನಾ ಏನು ಮಾಡಿದೆ ಅಂದ್ರೆ ಆಗ ಜಸ್ಟ್ ಟೆಸ್ಟ್ ಮಾಡ್ಕೋಕೇನು ಹೋಗಲಿಲ್ಲ. ಆಮೇಲೆ ನೆಕ್ಸ್ಟ್ ಒಂದು ವಾರಕ್ಕೆ, 1 ಮಂತಾಗಿ ಒಂದು ವಾರಕ್ಕೆ ಅಂದ್ರೆ ಜ್ವರ ಬಂತು. ಜ್ವರ ಬಂದಾದ್ಮ್ಯಾಗ ಕೈಕಾಲು ನೋವೆಲ್ಲ ಭಾಳ ಅಂದ್ರೆ ಭಾಳ ಕೈಕಾಲು ಹರಿಯಾಗ್ತಿದ್ದು, ಅಂದ್ರೆ ಕೈಕಾಲು. ಮತ್ತು ನೋಡಿರಿ ಫ್ರೆಂಡ್ಸ್, ನೆಕ್ಸ್ಟ್ ನನಗೆ ಕೈಕಾಲು ನೋವೆಲ್ಲ ಸಖತ್ ಬರಾಕತ್ತಿತ್ತು. ನಾನು ಟೆಸ್ಟ್ ಮಾಡಲು ಏನು ಮಾಡಲಿ, ಇರಲಿ, ಎಷ್ಟೋ ಸತಿ ಈ ಸರಿ ಪೀರಿಯಡ್ ಮಿಸ್ ಆಗೈತಿ ಬ್ಯಾಡ ಅಂತ ಅನ್ಕೋತಾನೆ ಇದ್ನಿ. ಆಮೇಲೆ ಏನಾಯ್ತಂದ್ರೆ ಮಾಡುವಂಗೆ ಮಾಡ್ನು ನೋಡ್ನು. ಆಮೇಲೆ ಒಂದು ಸತಿ ಹೋಗಿ ಹಾಸ್ಪಿಟಲ್ಗೆ ತೋರಿಸ್ಕೊಂಡು ಬಂದ್ರೆ ಆಯಿತು, ಜ್ವರ ಬರಾಕ್ತವೇನೋ ಇಂಜೆಕ್ಷನ್ ಮಾಡ್ಕೊಂಡ್ರಾಯ್ತು, ಟ್ಯಾಬ್ಲೆಟ್ ತೊಗೊಂಡ್ರಾಯ್ತು. ಟ್ಯಾಬ್ಲೆಟ್ ತೊಗೋಕಂತೂ ನನಗೆ ಸ್ವಲ್ಪ ಮನಸ್ಸಿಲ್ಲ, ಬಟ್ ಜ್ವರರೇ ಕಡಿಮೆ ಆಗತ್ತಿಲ್ಲ, ಏನು ಮಾಡ್ಬೇಕಂತೇಳಿ ಗೊತ್ತಾಗಲಿಲ್ಲ. ನೆಕ್ಸ್ಟ್ ಏನು ಮಾಡಿನಿ ಅಂದ್ರೆ ಒಂದು ಕಿಟ್ಟನ್ನು ತರಿಸ್ಬಿಟ್ಟು ನಾನು ಟೆಸ್ಟ್ ಮಾಡ್ಕೊಂಡು. ಫ್ರೆಂಡ್ಸ್, ನಿಜ ಹೇಳ್ತೀನಿ, 6 ವರ್ಷ ಆದ್ಮ್ಯಾಗ ಅಂದ್ರೆ 6 ವರ್ಷದಿಂದ ನನಗೆ ಒಂದು ಸಲನೂ ಎಷ್ಟು ಹಾಸ್ಪಿಟಲ್ ತೋರಿಸಿದ್ರೂ ಎಷ್ಟೇ ಏನೋ ಮಾಡಿದ್ರೂ ನಾನು ಕನ್ಸ್ಯೂವ್ ಆಗಿರಲಿಲ್ಲ. ಈ ಸಲ ಅದು ಪಾಸಿಟಿವ್ ತೋರಿಸ್ತು, ಅಂದ್ರೆ pragnecy ಕಿಟ್ ಒಳಗೆ ಪಾಸಿಟಿವ್ ಬಂತು. ನಂಗೆ ನಿಜ ಹೇಳ್ತೇನೆ ರೀ, ನನಗೆ ಒಟ್ಟು ನಂಬಕ್ಕಾಗಲಿಲ್ಲ. ಬಟ್ ಇದು ಕನ್ಫರ್ಮ್ ಹೌದೋ ಅಲ್ಲೋ ನನಗಂತೂ ಕನ್ಫರ್ಮ್ ಅಂತ ಅನ್ನಿಸ್ಲೇ ಇಲ್ಲ. ಕಿಟ್ ಟೆಸ್ಟ್ ಮಾಡಿದ್ರು ಒಂದೊಂದ್ಸಲ ಕಿಟ್ಟು ಸುಳ್ಳು ತೋರಿಸ್ತಾವಲ್ಲ ಅಂತ ಅಂದ್ಕೊಂಡೆ ಹಿಂಗೆ. ಅಂದ್ರೆ ನಾನು ಟೆಸ್ಟ್ ಮಾಡಿದ್ದು 4 ಗಂಟೆ ಸುಮಾರಿಗೆ ಈವ್ನಿಂಗ್ ಟೈಮ. ಕಿಟ್ಟು ಒಂದೊಂದು ಸಲ ಇದನ್ನು ತೋರಿಸ್ತಾವ ಅಂದ್ಬಿಟ್ಟು ಆಯಿತು ಒಂದ್ಸಲ ಹಾಸ್ಪಿಟಲ್ಗೆ ಹೋಗಿ ತೋರಿಸ್ಕೊಂಡು ಬಂದ್ರೆ ಆಯ್ತು ಅಂಥೇಳಿ ಸುಮ್ಮನೆ ಅದ್ನಿ. ಆಗ ನನಗೆ 1 ಮಂತ್ 15 ಡೇಸ್ ಏನೋ ಆಗಿತ್ತು. ಆಯ್ತು ಸರಿ ಆಯ್ತು ಅಂದ್ಬಿಟ್ಟು ಮರುದಿನ ಹಾಸ್ಪಿಟಲ್ಗೆ ತೋರ್ಸೋಕೆ ಹೋದೆವು ನೋಡ್ರಿ. ಆಗ ಅವರು ಕೂಡ ಹೇಳಿರು, ಆಯಿತು ಇದು ಇದು ಕನ್ಫರ್ಮ್ ಐತೆ ಅಂತ ಹೇಳಿದರು. ಆಮೇಲೆ ನಾ ಹೇಳಿದ್ನಿ ಮನೆ ಹೀಗೆಲ್ಲ ಐತೆ ಅಂತ ಹೇಳಿ, ಅಂದ್ರೆ ನನಗೆ ಈ ಥರ ಎಲ್ಲ ಪ್ರಾಬ್ಲಮ್ ಇತ್ತು, ಇದು ನನಗಿನ್ನೂ ಕನ್ಫರ್ಮ್ ಆಗಿಲ್ಲ ಅಂತ ಏನೋ ಹೇಳಿದ್ನಿ ನಾನು ಡಾಕ್ಟ್ರ್ ಮುಂದೆ. ಅವರು ಟೆಸ್ಟ್ ಎಲ್ಲ ಮಾಡಿ ಇಲ್ಲ ಇದು ಕನ್ಫರ್ಮ್ ಐತೆ ಅಂತಲೇ ಹೇಳಿದರು. ಅಲ್ಲಿಂದ ಮತ್ತು ನನ್ನ pragnecy ಜರ್ನಿ ಸ್ಟಾರ್ಟ್ ಆಯ್ತು ನೋಡಿರಿ. ಅದಾದಮೇಲೆ ಒಂದು 3 ಮಂತ್ಸ್ ಅಂತೂ ನನಗೆ 3 ಮಂತ್ಸ್ 5 to 6 months ತನಕನೂ ಒಂದು ಸ್ವಲ್ಪನೂ ಅಂದ್ರೆ ಒಂದು ಸ್ವಲ್ಪನೂ ಊಟ, ಫಸ್ಟ್ನೇ ನನಗೆ ಊಟನ ಮಾಡೋಕ್ಕಾಗ್ತಿರ್ಲಿಲ್ಲ. ಎಲ್ಲರೂ pragnecy time ಒಳಗೆ ವೇಟ್ ಜಾಸ್ತಿ ಆದ್ರೆ ನನ್ನ ವೇಟ್ ಕಡಿಮೆ ಆಕ್ಕೊಂತನೇ ಹೊಂಟಿತ್ತು. ಆಗ ನಾನು ಪ್ರೆಸೆಂಟ್ ಇದ್ನಿ 60 kg. ನನ್ನ pragnecy 5 months 6 month ಬರೋ ತನಕನೂ ನಾನು 54 50 ಈ ಥರ ವೇಟ್ ಲೋ ಆಕ್ಕೋತನ ಬರಾಕ್ತಿತ್ತು. ಯಾಕಂದ್ರೆ ನನಗೆ ಊಟನ ಮಾಡೋಕ್ಕಾಗ್ತಿರ್ಲಿಲ್ಲ. ಆಮೇಲೆ 3 ಮಂತ್ಸ್ ಯಾವಾಗ ಸ್ಟಾರ್ಟ್ ಆಯ್ತಲ್ಲ ಆವಾಗ ಸ್ಮೆಲ್ಲೆಲ್ಲ ಸ್ಟಾರ್ಟ್ ಆಯಿತು. ಸ್ಮೆಲ್ ಬರಾಕತ್ಮೇಲೆ ನನಗಂತೂ ಏನು ಮಾಡೋಕ್ಕೂ ಮನಸ್ಸಿರ್ತಿರ್ಲಿಲ್ಲ. ಬೆಳಗ್ಗೆ ಮಾರ್ನಿಂಗ್ ಸಿಕ್ನೆಸ್ ಅಂತಾರೆ ನೋಡ್ರಿ, ಅದಂತೂ ಭಾಳ ಅಂದ್ರೆ ಭಾಳ ಇತ್ತು. ಏನಂದ್ರೆ ಏನು ಮಾಡೋಕ್ಕಾಗ್ತಿರ್ಲಿಲ್ಲ. 10 ಗಂಟೆ ಆದ್ರೆ ಆಯಿತು, 10 ಗಂಟೆಗೆ ಮನೆಗಿರ 4 ಗಂಟೆಗೆ ಏಳೋದು, ಈ ಥರ ಎಲ್ಲ ಪ್ರಾಬ್ಲಮ್ ಎಲ್ಲ ಸ್ಟಾರ್ಟ್ ಆಯಿತು. ಅದಾದಮೇಲೆ ನಾನು ಈ ಕಡೆ ಅಮ್ಮನ ಮನೆಗೆ ಬನ್ನಿ ಒಂದು 1 ಮಂತ್ ಏನೋ ಬಂದೀನಿ. ಆಮೇಲೆ ನೋಡ್ರಿ ನನಗೆ ವಾಮಿಟಿಂಗ್ ಅನ್ನೋದು ಕಡಿಮೆ ಇತ್ತು, ಅಂದ್ರೆ ವಾಕರ್ಕೆ ಜಾಸ್ತಿ ಇತ್ತು ನೋಡ್ರಿ. ಭಾಳ ಅಂದ್ರೆ ಭಾಳ ಅಂದ್ರೆ ವಾಮಿಟಿಂಗ್ ಸೆನ್ಸೇಷನ್ ಆಗೋದು, ವಾಮಿಟ್ ಬಂದಂಗೆ ಆಗೋದು. ಆಮೇಲೆ ಹಾಂ ನೋಡ್ರಿ ವಾಮಿಟ್ ಬಂದಂಗೆ ಆಗ್ತಿತ್ತು, ಬಟ್ ವಾಮಿಟ್ ಬರ್ತಿರ್ಲಿಲ್ಲ. ಬಟ್ ವಾಮಿಟ್ ಆದ್ರನ ಬೆಸ್ಟ್, ಇರಲಿಲ್ಲ ಅಂದ್ರೆ ಹೊಟ್ಯಾಗ ಒಂಥರ ಆಗ್ತಿತ್ತು. ಅಂದ್ರೆ ಹೊಟ್ಟೆ ತೊಳಸಿದಂಗೆ ಆಗೋದು, ಹೊಟ್ಯಾಗ ಏನು ಇನ್ನೊಂದು ತಿನ್ಬೇಕಂತೇನೆ ಹೇಳಿ ಅನ್ನಿಸ್ತಿರ್ಲಿಲ್ಲ. ಹಿಂಗೆ ಆಗಿ ಆಗಿ ಅಂದ್ರೆ ನನಗೆ ಹುಳಿ ಜಾಸ್ತಿ ತಿನ್ಬೇಕು ಅನ್ನಿಸ್ತಿತ್ತು. ಆಮೇಲೆ ನೋಡ್ರಿ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಗ್ಯಾಸ್ ಪ್ರಾಬ್ಲಮ್. ಗ್ಯಾಸ್ ಪ್ರಾಬ್ಲಮ್ ಅಂದ್ರೆ ನಾವು ಊಟ ಮಾಡಲಿಲ್ಲ ಅಂದ್ರೂ ಹೊಟ್ಟೆ ನೋವು, ಊಟ ಮಾಡಿದ್ರೂ ಹೊಟ್ಟೆ ನೋವು, ಆ ಥರ ಈ ಪ್ರಾಬ್ಲಮ್ ಎಲ್ಲ ಫೇಸ್ ಮಾಡೀನಿ. ಆಮೇಲೆ ಮುಂದೆ ಮುಂದೆ ಬಂದ ಒಂದು 5 ಮಂತ್ಸ್ ಎಲ್ಲ ಆದಿಂದ ಸ್ವಲ್ಪ ಇದೆಲ್ಲ ಕ್ಲಿಯರ್ ಆಯಿತು. ಕ್ಲಿಯರ್ ಆದಮೇಲೆ ಆಮೇಲೆ 3 ಮಂತ್ಸು 5 ಮಂತ್ಸು ಎಲ್ಲ ಸ್ಕ್ಯಾನ್ ಮಾಡಿಸಿದ್ವಿ, ಎಲ್ಲ ನಾರ್ಮಲ್ ಐತೆ ಅಂತಲೇ ಬಂತು. ಈಗ ಅಟ್ ಪ್ರೆಸೆಂಟ್ ನಾನು ಈಗ 7 ಮಂತ್ ಅಂದ್ರೆ ಈ ಮೇ 12 ಬಂದ್ರೆ 12 ಮುಗಿದ್ರೆ ನನಗೆ 7 ಮಂತ್ ಸ್ಟಾರ್ಟ್ ಆಗ್ತಾವೆ. ಈಗ ಪರವಾಗಿಲ್ಲ, ಊಟ ಎಲ್ಲ ಮಾಡಕತ್ತೀನಿ. ಈ ಥರ ನಂದು pragnecy ಜರ್ನಿ ಸ್ಟಾರ್ಟ್ ಆಗಿತ್ತು ನೋಡ್ರಿ. ಫಸ್ಟಿಗೆ ಓಕೆ 6 ಇಯರ್ಸ್ ತಕ್. ಆ್ಯಂಡ್ ಮತ್ತು ನಾವು ಅಂದ್ಕೊಂಡಿದ್ದೀವಿ ನೋಡ್ರಿ, ಇನ್ನೇನು ನಮ್ಗೆ ಮಕ್ಕಳಾಗೋದಿಲ್ಲ, ಆಯಿತು ಮುಗೀತು ಇಷ್ಟಕ್ಕೆ, ಹೆಂಗಾದರೂ ಕೆಲವೊಬ್ರಿಗೆ ಮಕ್ಕಳ ಇರೋದಿಲ್ಲ, ಅದು ಅಷ್ಟರೊಳಗೆ ನಮ್ಗೆ ಒಬ್ಬಕೆರೆ ಮಗಳದಾಳ ಅಂಥೇಳಿ ನಾವು ಅದು ಮಕ್ಕಳದ ಟೆನ್ಷನ್ ಬಿಟ್ಬಿಟ್ಟಿದ್ವಿ. ಬಟ್ ದೇವರು 6 ವರ್ಷ ಆದ ಮ್ಯಾಗ ನನಗೆ ಇನ್ನೊಂದು 6 ವರ್ಷ ಆದ್ಮ್ಯಾಗ ನಾನು ಮತ್ತೆ ಕನ್ಸೀವ್ ಆದ್ನಿ ನೋಡ್ರಿ ಫ್ರೆಂಡ್ಸ. ಈ ಥರ ನಂದು pragnecy ಜರ್ನಿ ಇತ್ತು ನೋಡ್ರಿ.